ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋದಲ್ಲಿ ನಾನು ಸೊಪ್ಪುಗಳನ್ನ ಹೇಗೆ ತಾಜಾ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಪ್ರಿಸರ್ವ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟು ಕರ್ಬೇವಿನ ಸೊಪ್ಪನ್ನು ನಾನು ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಂಡು ಬಂದು ಹೀಗೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸ್ಕೊಂಡು ಇಟ್ಕೋತೀನಿ. ಈ ಕೊತ್ತಂಬರಿ ಸೊಪ್ಪು ನೋಡಿ ಎಲ್ಲ ಬಾಡೋಗಿದೆ, ಏನು ಫ್ರೆಶ್ನೆಸ್ಸೇ ಕಾಣ್ತಾ ಇಲ್ಲ. ಇದನ್ನು ನಾನು ಹೇಗೆ ನಿಮಗೆ ಪ್ರಿಸರ್ವ್ ಮಾಡೋದು, ಹೇಗೆ ತಾಜಾ ಮಾಡೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಏನು ಮಾಡಬೇಕಪ್ಪ ಅಂದರೆ, ಈ ಸೊಪ್ಪುಗಳನ್ನೆಲ್ಲ ಹೀಗೆ ಒಂದು ಸಮ ಇಟ್ಕೊಂಡು ಒಂದು ಚಾಕು ತೊಗೊಂಡು ಕಟ್ ಮಾಡಿಬಿಡೋಣ. ಈ ಬೇರೆಲ್ಲನೂ ತೆಗೆದುಬಿಡೋಣ. ತೆಗೆದ್ಬಿಟ್ಟು ಈ ಕೆಳಗಡೆ ಭಾಗದಲ್ಲಿ ಇರುತ್ತಲ್ಲ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದ ಸೊಪ್ಪುಗಳನ್ನ, ಇದನ್ನೆಲ್ಲ ಹೀಗೆ ನಾವು ಉದುರಿಸ್ಕೊಂಡು ಬಿಡೋಣ. ಸೊಪ್ಪಲ್ಲಿ ಅದು ಇದು ಕೆಟ್ಟ ಕೆಟ್ಟ ಬೇರೆ ಬೇರೆ ಸೊಪ್ಪು, ಬೆರ್ತೋಗಿರೋ ಸೊಪ್ಪೆಲ್ಲ ಇರುತ್ತೆ, ಹುಲ್ಲಿರುತ್ತೆ, ಅದನ್ನೆಲ್ಲ ಬೇರ್ಪಡಿಸ್ಕೊಂಡು ನಾವು ಸಪ್ರೇಟ್ ಮಾಡ್ಕೊಂಡು ಬಿಡೋಣ. ಸಪ್ರೇಟ್ ಮಾಡ್ಕೊಂಡು ಎಲ್ಲ ಈ ಥರ ಒಂದು ಜೋಡಿಸ್ಕೊಂಡು ಇಟ್ಕೊಂಡು, ಕೆಳಗಡೆ ಉದುರಿರೋದ್ರಲ್ಲಿ ನಮಗೆ ಸ್ವಲ್ಪ ಬಾಡೋಗಿರೋದು, ಕೆಟ್ಟೋಗಿರೋದು ಎಲ್ಲ ಸೊಪ್ಪುಗಳು ಎಲ್ಲ ಇರ್ತಾವಲ್ಲ, ಅವೆಲ್ಲ ಬಂದುಬಿಡ್ತವೆ. ಅವನ್ನೆಲ್ಲ ತೆಗೆದುಬಿಡೋಣ. ಫಸ್ಟ್ ತೆಕ್ಕೊಂಡು ಒಂದು ಲೋಟದಲ್ಲಿ ನಾನು ನೀರು ತಗೋತಾ ಇದ್ದೀನಿ. ನೀರು ತೊಗೊಂಡು ಅದರಲ್ಲಿ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋತೀನಿ, ಕಲ್ಲು ಉಪ್ಪು. ಆಮೇಲೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಕ್ಕರೆನೂ ಹಾಕೋತೀನಿ. ಸಕ್ಕರೆ ಹಾಕ್ಕೊಂಡು ಇದನ್ನು ನಾನು ಬಿಡಿಸಿಟ್ಕೊಂಡಿದ್ದೀನಲ್ಲ ಈ ಸೊಪ್ಪು, ಇದನ್ನು ನಾನು ಆ ಲೋಟದೊಳಗಡೆ ಇಡ್ತೀನಿ. ಇಟ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ನಾನು ಫ್ರಿಡ್ಜಲ್ಲಿ ಇಡ್ತೀನಿ ಈ ಲೋಟನ. ಈ ಉದುರಿರೋದೇ ಸೊಪ್ಪುಗಳನ್ನೆಲ್ಲ ನಾನು ಒಂದು ಕಡೆ ತೆಗೆದಿಟ್ಕೊಂಡಿರೋಣ. ಈಗ ನೋಡಿ, ನಾನು ಕರ್ಬೇವಿನ ಸೊಪ್ಪನ್ನೆಲ್ಲನೂ ತೊಳ್ಕೊಂಡು ಬಂದಿದ್ದೀನಲ್ಲ, ತೊಳೆದು ಒಣಗಿಸಿ ಇಟ್ಕೊಂಡು ಬಂದಿದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನ ನಾನು ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಅದನ್ನೆಲ್ಲ ನೋಡಿ ಇವಾಗ ಎಷ್ಟು ಫ್ರೆಶ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಅದರಲ್ಲಿ ತಾಜಾನ ಥರ ಎಷ್ಟು ಕಾಪಾಡಿ ಬಂದಿದೆ ಅಂತ ಅಂದ್ಬಿಟ್ಟು. ಅವಾಗೆಲ್ಲ ಬಾಡೋದಂಗೆ ಆಗೋಗ್ಬಿಟ್ಟಿತ್ತು ಸೊಪ್ಪು. ನೋಡಿ ಇವಾಗ ಎಷ್ಟು ಅರಳ್ದಂಗೆ ಆಗಿದೆ ಅಲ್ವಾ ಸೊಪ್ಪು. ಇದನ್ನು ಈಗ ಒಂದು ಬಟ್ಟೆ ತೊಗೊಂಡು ಹೀಗೆ ಹರಡ್ಕೊಂಡು ಬಿಡ್ತೀನಿ. ಹರಡ್ಕೊಂಡು ಈ ಥರ ರೋಲ್ ಮಾಡ್ಕೊಂಡು ಬರ್ತೀನಿ. ಇದು ಒಳಗಡೆ ಒಂದು ಬಟ್ಟೆ ಲೇಯರು ಸುತ್ಕೊಂಡು ಬರಬೇಕದು. ಒಂದು ಕಡೆ ಇಟ್ಕೊಳ್ಳೋಣ. ಹಾಗೆ ಒಂದು ಬಟ್ಟೆ ಹಾಸ್ಕೊಂಡು ಈ ಕರ್ಬೇವಿನ ಸೊಪ್ಪು ತೊಳ್ಕೊಂಡು ಒಣಗಿಸ್ಕೊಂಡು ತಂದಿದ್ದೀನಲ್ಲ, ಈ ಸೊಪ್ಪನ್ನು ಅಷ್ಟೇ ಹೀಗೆ ಈ ಬಟ್ಟೆನಲ್ಲಿ ಹರಡ್ಕೊಂಡು ಇಟ್ಕೊಂಡಿರ್ತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎರಡೂ ಸಮ ಆಯಿತು. ಇದನ್ನು ಒಂದು ಕವರ್ ಒಳಗಡೆ ಬಟ್ಟೆ ತೇವ ಇದೆ, ತೇವ ಇರೋ ಬಟ್ಟೆಲೇ ಸುತ್ತಬೇಕು ನಾವು. ಸುತ್ತಾದಮೇಲೆ, ತೇವ ಅಂದರೆ ಜಾಸ್ತಿನೂ ತೇವ ಇರಬಾರ್ದು, ಎಲ್ಲ ಹಿಂಡ್ಕೊಂಡು ಇಟ್ಟಿರಬೇಕು. ಸುತ್ತಾದಮೇಲೆ ಈಗ ಒಂದು ಕವರ್ಗೆ ಸೇರಿಸಿ ಇಟ್ಕೋಬೇಕು. ಇದನ್ನು ಒಂದು ಬಟ್ಟೆನಲ್ಲಿ ಕೊತ್ತಂಬರಿ ಸೊಪ್ಪು, ಒಂದು ಬಟ್ಟೆನಲ್ಲಿ ಕರಿಬೇವಿನ ಸೊಪ್ಪು, ಇನ್ನೊಂದು ಬಟ್ಟೆನಲ್ಲಿ ಪುದೀನ ಸೊಪ್ಪು ಎಲ್ಲ ಜೋಡಿಸಿ ಇಟ್ಕೊಂಡ್ರೆ ನಮಗೆ ತೆಗೆದು ಅಡುಗೆಗೆ ಉಪಯೋಗಿಸ್ಕೊಳ್ಳೋಕ್ಕೆ ತುಂಬಾ ಸುಲಭ ಆಗುತ್ತೆ. ಗೊತ್ತಿರುತ್ತಲ್ಲ ನಮಗೆ ಯಾವುದ್ರಲ್ಲಿ ಕೊತ್ತಂಬರಿ, ಕರಿಬೇವು, ಪುದೀನ ಇದೆ ಅಂತ. ಹಾಗೆ ನಾವು ಅಪ್ಪಮ್ಮ ವೀಡಿಯೋನಲ್ಲಿ ನಾನು ನಿಮಗೆ ಹೇಳಿದ್ದೆ, ನೀವು ಅನ್ನ ಎಷ್ಟು ಹಾಕಬೇಕು ಅಂತ ಕೇಳಿದರೆ ಒಂದು ಇಷ್ಟು ಹಾಕಿದ್ರೆ ಸಾಕಾಗುತ್ತೆ.
ಅಪ್ಪಮ್ಮ ವೀಡಿಯೋನಲ್ಲಿ ಕೊಸ್ಲಕ್ಕಿ ಹಾಕೋ ಅವಶ್ಯಕತೆಯೇ ಇರಲ್ಲ, ಹಾಗಾಗಿ ನಾನು ಬೇಡ ಅಂತ ಹೇಳಿದ್ದೆ.
ಅಪ್ಪಮ್ಗೆ ಅಂದರೆ ಅದಕ್ಕೆ ಕುಸ್ಲಕ್ಕಿನೇ ಹಾಕಿಲ್ಲ ಅಂತ ನೀವು ಕೇಳಿದರೆ ಅಪ್ಪಮ್ಗೆ.